ಹನುಮಂತು ಅವರು ನಿದ್ದೆಯನ್ನು ಸಹ ಮಾಡದೆ ತುಂಬಾ ಬೇಸರ ಪಟ್ಕೋತಿದ್ದಾರಂತೆ, ಕಣ್ಣೀರು ಹಾಕ್ತಿದ್ದಾರಂತೆ. ಸೊ ಕಾರಣ ಏನು ಅಂದರೆ ಧನರಾಜ್ ಅವರು ಬಿಟ್ಟೋಗಿರೋದಕ್ಕೆ. ಧನರಾಜ್ ಅವರು ಆಪ್ತ ಸ್ನೇಹಿತರಾಗಿದ್ದರು. ಧನರಾಜ್ ಅವರು ಹೋದ್ಮೇಲಂತೂ ಹನುಮಂತಿಗೆ ಏನೋ ಒಂಥರ ಒಂಟಿತನ ಕಾಡೋಕ್ಕೆ ಜಾಸ್ತಿ ಶುರುವಾಗಿದೆ. ತುಂಬಾ ಸೈಲೆಂಟ್ ಆಗಿಬಿಟ್ರು. ಮುಂಚೆ ಚೆನ್ನಾಗಿ ತುಂಬಾ ಆ್ಯಕ್ಟಿವ್ ಆಗಿ ಜೋವಿಯಲಾಗಿ ಇರ್ತಾ ಇದ್ರು. ಇನ್ನು 3 ದಿವಸ ಕಳೆದ್ರೆ ಆಯಿತು, ಫಿನಾಲೆ ವೇದಿಕೆ ಹತ್ಬಿಡ್ತಾರೆ. ಫಿನಾಲೆಯಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಕಾದು ನೋಡಬೇಕು. ಧನರಾಜ್ ಅವರು ಆಚೆ ಸಿಕ್ಕದ ಮೇಲಂತೂ ಖಂಡಿತವಾಗಿಯೂ ಕೂಡ ಫ್ರೆಂಡ್ಶಿಪ್ ಜಾಸ್ತಿ ಇದ್ದೇ ಇರುತ್ತೆ. ಫ್ರೆಂಡ್ಶಿಪ್ ಬಾಂಡಿಂಗ್ ಇದೇ ರೀತಿ ಮುಂದುವರಿಲಿ ಅಂತಲೇ ಫ್ಯಾನ್ಸ್ಗಳು ಕೂಡ ಬಯಸ್ತಾರೆ. ಬಿಗ್ ಬಾಸ್ ಮನೆ ಒಳಗಡೆ ತುಂಬ ಚೆನ್ನಾಗಿ ಇಬ್ಬರು ಕೂಡ ಕಂಟೆಸ್ಟೆಂಟ್ಸ್ಗಳಾಗಿ ಇದ್ದರು. ಮತ್ತು ಫ್ರೆಂಡ್ಶಿಪ್ ಬಾಂಡಿಂಗ್ ಮತ್ತು ಆಟ ವಿಚಾರ, ಮಾತುಗಳು, ಕಾಮಿಡಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ವೈಲ್ಡ್ ಕಾರ್ಡ್ ಮೂಲಕ ಹನುಮಂತು ಬಂದಿದ್ದು. ಆಗ ರಜತ್ ಮತ್ತು ಶೋಭಾ ಅವರು ಕೂಡ ಎಂಟ್ರಿ ಕೊಡ್ತಾರೆ. ಆದರೆ ರಜತ್ ಒಬ್ಬರು ಉಳ್ಕೊಂಡು ಶೋಭಾ ಔಟ್ ಆಗಿಬಿಡ್ತಾರೆ. ಧನರಾಜ್ ಅವರು ಅಷ್ಟಾಗಿ ಪರ್ಫಾರ್ಮೆನ್ಸ್ ನೀಡ್ತಾ ಇರಲಿಲ್ಲ, ಸ್ವಲ್ಪ ಡಲ್ ಆಗ್ತಿದ್ರು. ಹನುಮಂತು ಜೊತೆ ಕಾಂಬಿನೇಷನ್ ಸೇರೋದ್ಮೇಲಂತೂ ನೆಕ್ಸ್ಟ್ ಲೆವೆಲ್ ಇವರು ತುಂಬಾ ಮಿಂಚೋಕ್ಕೆ ಶುರುವಾದರು. ಸೊ ಹಾಗಾಗಿ ಇಬ್ಬರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿತ್ತು. ಆದರೆ ಔಟ್ ಆಗಿ ಧನರಾಜ್ ಆಚೆ ಹೋಗ್ಬಿಡ್ತಾರೆ. ಸೊ ಆಗ ಹನುಮಂತಗೆ ತುಂಬಾ ಬೇಸರ ಆಗುತ್ತೆ. ಸರ್, ಕರೆಕ್ಟಾಗಿ ಊಟ ಸೇರ್ತಿಲ್ಲ, ನಿದ್ದೆ ಸೇರ್ತಿಲ್ಲ, ತುಂಬಾ ನೋವು ಕೂಡ ಇದೆ ಹನುಮಂತನಿಗೆ ಧನರಾಜ್ ಅವರು ಆಚೆ ಹೋಗೋದಕ್ಕೆ, ಔಟ್ ಆಗಿದ್ದಕ್ಕೆ. ಯಾಕಂದ್ರೆ ಅವ್ರು ಕೂಡ ತುಂಬಾ ಕನಸನ್ನು ಇಟ್ಕೊಂಡಿದ್ರಲ್ಲ.